ಈ ಲೈನ್ ಶುರು ಮಾಡಿದಾಗ್ಲೇನೆ ಈ ಟೆಂಡರ್ ಕೊಟ್ಟಿದ್ರು. ಈ L1 ಅನ್ನೋದ್ರಲ್ಲಿ ಇವ್ರಿಗೆ ಕೊಡಬೇಕು ಅನ್ನೋ ಕಾರಣಕ್ಕೆ ಅವಾಗ ಕೊಟ್ಟಿದ್ರು. ಅದಾದ್ಮೇಲೆ ಮೋದಿ ಸರ್ಕಾರದ ಮೇಕ್ ಇನ್ ಇಂಡಿಯಾ ಸ್ಕೀಮ್ ನಲ್ಲಿ ಕಂಪಲ್ಸರಿ ಇಲ್ಲಿ ಮಾಡಬೇಕು ಅಂತ ಒಂದು ಕಂಡೀಷನ್ ಬಂದಿದ್ರಿಂದನೇ ಚೈನಾ ಇಂದ ಎಲ್ಲಾ ಬೋಗಿಗಳನ್ನು ಚೈನಾದಲ್ಲಿ ಮಾಡೋದು ಬೇಡ, ಚೈನಾ ಕಂಪನಿಯವರು ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅನ್ನುವಂತ ಕಂಡೀಷನ್ ಬಂತು. ಆ ಕಂಡೀಷನ್ ಬಂದಿದ್ರಿಂದ ಚೈನಾ ಕಂಪನಿಯವರು CRRC ಅನ್ನುವಂತ ಕಂಪನಿ ಇಂಡಿಯಾದಲ್ಲಿ ಇನ್ಯಾವ್ದಾದ್ರು ಒಂದು ಕಂಪನಿಯನ್ನ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಪಾರ್ಟ್ನರ್ಶಿಪ್ ಅಲ್ಲಿ ಹುಡ್ಕೊಂಡು ಟೀಟಾಗರ್ ಕಂಪನಿಯನ್ನ ರೆಡಿ ಮಾಡ್ಕೊಂಡು ಅವ್ರ ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರುವಂತದ್ದು. ನನ್ಗನ್ಸುವಂಥದ್ದು, ಇವತ್ತು ಬೆಂಗಳೂರಿನಲ್ಲಿ, ಇಂಡಿಯಾದಲ್ಲಿ ನಮ್ಮ ಬೋಗಿಗಳನ್ನ, ಮೆಟ್ರೋ ಕೋಚಸ್ ಗಳನ್ನ ತಯಾರು ಮಾಡುವಂತಹ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿ ಇವತ್ತು ಇಂಡಿಯಾ ಹತ್ರ ಬರ್ತಾ ಇದೆ. ಇನ್ನು ಬರುವಂತಹ ದಿನಗಳಲ್ಲಿ ನಾವ್ ಇನ್ಯಾವುದೋ ದೇಶದ ಮೇಲೆ ಡಿಪೆಂಡ್ ಆಗಿ ಆ ದೇಶದ ಇಂಜಿನಿಯರ್ಗಳನ್ನ ಇಲ್ಲಿ ಬರೋ ರೀತಿ ನಾವು ಕಾಯ್ಕೊಂಡು ಅದಕ್ಕೋಸ್ಕರ 2 ವರ್ಷ 3 ವರ್ಷ ಪ್ರಾಜೆಕ್ಟ್ಗಳನ್ನ ಡಿಲೇ ಮಾಡ್ಕೊಂಡಿರುವಂತ ಅನಿವಾರ್ಯತೆ ನಮಗಿಲ್ಲ. ನಮ್ಮ ಊರ್ನಲ್ಲೇನೆ, ನಮ್ಮ ದೇಶದಲ್ಲೇನೆ ನಾವು ಮ್ಯಾನುಫ್ಯಾಕ್ಚರ್ ಮಾಡುವಂತ ಎಲ್ಲ ಸಾಮರ್ಥ್ಯ ನಮ್ಮಲ್ಲಿದೆ. ಅಷ್ಟೇ ಅಲ್ಲ, ನಾನು ಮೊನ್ನೆ ಹರ್ದೀಪ್ ಸಿಂಗ್ ಪೂರಿ ಅವರನ್ನ ಭೇಟಿ ಮಾಡಿದಾಗ ಇನ್ನೂ ಒಂದು ವಿಷಯ ನಾನು ಪ್ರಸ್ತಾಪ ಮಾಡಿದ್ದೀನಿ. ಇವತ್ತೇನಾಗಿದೆ, ನಮ್ಮಲ್ಲಿ ಮೆಟ್ರೋ ಕೋಚಸ್ಗಳು ಯೂನಿಫಾರ್ಮಿಟಿ ಇಲ್ಲ ಅದರಲ್ಲಿ. ಅಂದ್ರೆ ಉದಾಹರಣೆಗೆ ನಾಗ್ಪುರಲ್ಲಿರುವಂತಹ ಮೆಟ್ರೋ ಅಥವಾ ಅಹಮದಾಬಾದಲ್ಲಿರುವಂತಹ ಮೆಟ್ರೋ ಅಥವಾ ಮುಂಬೈಯೋ ಬೆಂಗಳೂರಲ್ಲಿರುವಂತಹ ಮೆಟ್ರೋ ನೀವು ಇಂಟರ್ಚೇಂಜ್ ಮಾಡಿ ಓಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿ ಒಂದೊಂದು ಊರಲ್ಲಿರುವಂತಹ ಮೆಟ್ರೋ ಕೂಡ ಅದೇ ಆದಂತ ಒಂದು ಸ್ಪೆಸಿಫಿಕೇಶನ್ ಅಲ್ಲಿ ಇದಾವೆ, ತಂದೆ ಆದಂತ ಒಂದು ಸ್ಪೆಸಿಫಿಕೇಶನ್ ಇದೆ, ತಂದೆ ಆದಂತ ಸೈಜು ಇನ್ನೊಂದು ಎಲ್ಲ ಇದೆ. ಇದರಿಂದ ಏನಾಗ್ತಾ ಇದೆ ಅಂತಂದ್ರೆ, ಮ್ಯಾನುಫ್ಯಾಕ್ಚರ್ ಮಾಡಬೇಕು ಬೆಂಗಳೂರಿನಲ್ಲೇ ದೇಶದಲ್ಲೇ ಅಂತಿರುವಂತಹ ಕಂಪನಿಗಳಿಗೆ ಸ್ಟ್ಯಾಂಡರ್ಡೈಸೇಷನ್ ಇಲ್ದಲೇ ಇರೋದ್ರಿಂದ ದೊಡ್ಡ ಮಾರ್ಕೆಟ್ ಅವೈಲಬಿಲಿಟಿ ಇಲ್ಲ. ಸೊ ಇವತ್ತು ನಾನೇನ್ ಪ್ರಸ್ತಾಪ ಮಾಡಿದ್ದೀನಿ ಅಂತಂದ್ರೆ, ಕೇಂದ್ರ ಸರ್ಕಾರದಲ್ಲೂ ಕೂಡ ದೇಶದಲ್ಲಿರುವಂತಹ ಎಲ್ಲಾ ಮೆಟ್ರೋ ಕಾಮಗಾರಿಗಳಲ್ಲಿ ಎಲ್ಲಾ ಮೆಟ್ರೋ ಕೂಡ ಒಂದು ಸ್ಟ್ಯಾಂಡರ್ಡೈಸೇಷನ್ ಬರಬೇಕು. ಯಾರೇ ಕಂಪನಿಯವ್ರು ಬಂದು ನಾವು ಮೆಟ್ರೋ ಮಾಡ್ತೀವಿ ಅಂತಂದ್ರೆ, ಬೆಮೆಲ್ ಇರ್ಬೋದು, ಟೀಟಾಗರ್ ಇರ್ಬೋದು, ಮತ್ತೊಬ್ರು ಇರ್ಬೋದು, ಅವರು ಆಲ್ ಓವರ್ the country ಒಂದು ಕಾಮನ್ ಮಾರ್ಕೆಟ್ ಸಿಗತ್ತೆ ಅನ್ನುವಂತ ಒಂದು ನಂಬಿಕೆ ಮೇಲೆ ಅವ್ರು ಕಾಂಪಿಟೇಷನ್ ಬರ್ಬೋದು. ಸೊ ಅವಾಗ ನಮಗೆ ಇಂಟರ್ ಆಪರೇಷನ್ಸ್ಗೂ ಬಹಳ ಸುಲಭ ಆಗುತ್ತೆ, ಮಾರ್ಕೆಟ್ ಕೂಡ ದೊಡ್ಡದಾಗೋದ್ರಿಂದ ನಮಗೆ ಈಗ ಚೈನಾ ಹೇಗೆ ಪ್ರಪಂಚದಲ್ಲೇನೆ ಇಂಜಿನಿಯರಿಂಗ್ ಅಲ್ಲಿ ಮತ್ತೆ ಈ ಎಸ್ಪೆಷಲಿ ರೈಲ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಬಹಳ ಮುಂದುವರೆದಿದೆಯೋ ಆ ರೀತಿಯ ಒಂದು ಮಾರ್ಕೆಟ್ ಇಂಜಿನಿಯರಿಂಗ್ ಭಾರತದಲ್ಲೂ ಸೃಷ್ಟಿಯಾಗುತ್ತೆ. ಸೊ ಕೇಂದ್ರ ಸರ್ಕಾರ ಆ ಒಂದು ಸಲಹೆಯನ್ನ ಸ್ವೀಕರಿಸಿದೆ. ಬಹುಶಃ ಇನ್ನೊಂದು ಸ್ವಲ್ಪ ತಿಂಗಳೊಳಗಡೆ ಮೆಟ್ರೋ ಸ್ಟ್ಯಾಂಡರ್ಡೈಸೇಷನ್ ಆಗೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೂಡ ಸಾರ್ವಜನಿಕ ವಲಯದಲ್ಲಿ ಲಭ್ಯ ಆಗುತ್ತೆ. ಅದು ಕಲ್ಕತ್ತಾದಲ್ಲಿ ಅವರಿಗೆ ಟೆಂಡರ್ ಮಾಡ್ತು, ಆ ಟೆಂಡರ್ ಸರಿಯಾಗಿಲ್ಲ ಅಂತ ರೀಟೆಂಡರ್ ಆಯಿತು, ಅದರಲ್ಲಿ ಸುಮಾರು ಒಂದೊಂದೂವರೆ ವರ್ಷ ಕಳೀತು.
ಈಗ 98% ಸಿವಿಲ್ ವರ್ಕ್ ಕೆಲಸ ಆಗಿದೆ. ಟೀಟಾಗರ್ ಅಲ್ಲಿ ನಾನು ಆಸ್ MP ನಾನು ಹೋಗಿ ಟೀಟಾಗರ್ ಪ್ಲಾಂಟ್ ಅನ್ನು ವಿಸಿಟ್ ಮಾಡಿ ಬಂದೆ, ಇನ್ಸ್ಪೆಕ್ಷನ್ ಮಾಡಿ ಬಂದೆ. ಅಲ್ಲಿ ನಾನು ಹೋಗಿ ಟೀಟಾಗರ್ನ MD ಜೊತೆಗೆ, ಟೀಟಾಗರ್ನ ಅಧಿಕಾರಿಗಳ ಜೊತೆಗೆ ನಾನು ಹೋಗಿದ ತಕ್ಷಣ ನಾನು ಪ್ರಶ್ನೆ ಕೇಳಿದೆ, BMRCL ನಿಂದ ನಮ್ಮ ಅಧಿಕಾರಿಗಳು ಯಾರು ಬಂದಿದ್ರ ನಿಮ್ಮ ಫ್ಯಾಕ್ಟ್ರಿಗೆ, ಇಲ್ಲಿ ಏನಾರು ಕೆಲಸ ಆಗಿರೋದು ನೋಡಿದ್ರ ಅಂತ. ಇಲ್ಲ ಸರ್, ಯಾರು ನಮ್ಮ ಜೊತೆಗೆ ಇಲ್ಲಿ ಬಂದೇ ಇಲ್ಲ, ಇಲ್ಲಿ ತನಕ ಯಾರು ಬಂದೇ ಇಲ್ಲ, ನೀವೇ ಫಸ್ಟ್ ಬಂದಿರೋದು ಅಂತ ಅವ್ರಂದ್ರು. ಆಮೇಲೆ ನಮಗೆ ಅಲ್ಲಿ ಸಮಸ್ಯೆ ಏನು ಅಂತ ಗೊತ್ತಾಯಿತು. ಚೈನಾಯಿಂದ ಒಂದಿಷ್ಟು ಇಂಜಿನಿಯರ್ಗಳು ಬರಬೇಕಾಗಿತ್ತು. ಆ ಇಂಜಿನಿಯರ್ಗಳು ಬಂದು ಅವರಿಗೆ ಅಸೆಂಬ್ಲಿ ಲೈನ್ ಅನ್ನ ಸೆಟಪ್ ಮಾಡ್ಕೊಡ್ಬೇಕಿತ್ತು. ಇನ್ನೊಂದು 6-7 ಜನ ಇಂಜಿನಿಯರ್ಗಳು ಬೆಂಗಳೂರಿಗೆ ಬಂದು ಟೆಸ್ಟಿಂಗ್ ಗೆ ಸಹಾಯ ಮಾಡ್ಲಿಕ್ಕೆ 6-7 ಜನ ಇಂಜಿನಿಯರ್ಗಳು ಬರಬೇಕಿತ್ತು. ವಿದೇಶಾಂಗ ಸಚಿವಾಲಯದಲ್ಲಿ ಈ ಚೈನೀಸ್ ವೀಸಾ ಪ್ರಾಬ್ಲಮ್ ಆಗಿ ಇಂಜಿನಿಯರ್ಗಳು ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ವಿದೇಶಾಂಗ ಸಚಿವರನ್ನ ಹೋಗಿ ಭೇಟಿ ಮಾಡಿ ನಾನು ಅದಾದ್ಮೇಲೆ ಅವರಿಗೆ ವೀಸಾ ಅಪ್ರೂವಲ್ ಮಾಡಿಸಿಸ್ಕೊಟ್ಟೆ. ಈಗ ಚೈನೀಸ್ ಇಂಜಿನಿಯರ್ಗಳು ಟೀಟಾಗರ್ಗೂ ಬಂದಿದ್ದಾರೆ, ಇಲ್ಗೂ ಕೂಡ ಬಂದಿದ್ದಾರೆ. ಈಗ ಫೆಬ್ರವರಿಲಿ ಬೆಂಗಳೂರಿನಲ್ಲಿ ಟೆಸ್ಟಿಂಗ್ ಪ್ರಾರಂಭ ಆಗುತ್ತೆ ಯೆಲ್ಲೋ ಲೈನು ಅಂತದಿದೆ. ನಿನ್ನೆ ಕೂಡ ನಾನು MD ಅವ್ರ ಹತ್ರ ಮಾತನಾಡಿದಾಗ MD ಅವ್ರು ಹೇಳಿದ್ರು, ಫೆಬ್ರವರಿ ನಾವು ಬಹುಶಃ ಟೆಸ್ಟಿಂಗ್ ಶುರು ಮಾಡ್ತೀವಿ, ಮೇ ಅಷ್ಟೊತ್ತಿಗೆ ಇದನ್ನ ನಾವು ಜನಕ್ಕೆ.